15 ದಿವಸ ಆಯಿತು, ಆದರೂ ಬೋಳಿಯಾರ್ನಲ್ಲಿ ಮನೆ ಮನೆಗೆ ಪೊಲೀಸ್ನವರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೂ ಕೇಳುವುದಿಲ್ಲ.
ವೃದ್ಧೆಯಾದಂತಹ ತಾಯಿಯನ್ನು, ರೋಗಿಯಾದಂತಹ ಮನೆಯ ಮಹಿಳೆಯರನ್ನು ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಏನಿಲ್ಲಿ ಮುಸಲ್ಮಾನರು ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಬೇಕಾಬಿಟ್ಟಿಯಾಗಿ ಬಂಧನ ಮಾಡಲಿಕ್ಕೆ ಇರುವಂತಹ ಒಂದು ಜನಾಂಗ ಅಂತ ಭಾವಿಸಿದ್ದಾರಾ? ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ರಾಜ್ಯ ಆಗ್ತಾ ಇದೆಯಾ? ಅಥವಾ ಇಲ್ಲಿನ ಸರ್ಕಾರ ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರಾ? ಅಥವಾ ಇಲ್ಲಿ ಹಳೆಯ ಬೊಮ್ಮಾಯಿ ಸರ್ಕಾರ ನಡೆಯುತ್ತಾ ಇದೆಯಾ? ಈಗಾಗಲೇ 15 ಮಂದಿಯನ್ನು ಬಂಧನ ಮಾಡಿ ಆಯಿತು. ಇನ್ನೂ ಕೂಡ ಪೊಲೀಸರ ದಾಹ ನಿಂತಿಲ್ಲ muslim ಬೇಟೆ. ಯಾಕೆ ಪೊಲೀಸ್ ಅಧಿಕಾರಿಗಳು ಸಂಘ ಪರಿವಾರದ ಒಬ್ಬರೇ ಒಬ್ಬರನ್ನು ಬಂಧನ ಮಾಡ್ತಾ ಇಲ್ಲ? ಇವತ್ತಿಗೂ ಕೂಡ ಮುಸಲ್ಮಾನರ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಎಲ್ಲಿಂದ ಓಡೋಡಿ ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಜನರ ಕಿವಿಗೆ ಹೂ ಇಟ್ಟು ಹೋಗಿದ್ದಾರೆ.
ನನ್ನ ಗಂಡನನ್ನು ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಸ್ಟೇಷನ್ SI ಅವರ ಹತ್ರ ಕೇಳ್ತಾ ಹೇಳ್ತಾರೆ FIR ಆಗಿದೆ ಅಂತ. ಅವರ ಯಾವುದೇ ಘಟನೆಯಲ್ಲಿ ಇರಲಿಲ್ಲ, ಆದರೂ ಅವರನ್ನು MLA FIR ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗೆ ಬಂದು ಮನೆಗೆ ನುಗ್ಗಿ ಒಂದು 7-8 ಜನ ಪೊಲೀಸ್ನವರು ಒಳಗಡೆ ನುಗ್ಗಿ ನಿನ್ನ ಗಂಡ ಎಲ್ಲಿ ಅಂತ ಹೇಳಿ ಇವರನ್ನು ಹಿಡ್ಕೊಂಡು ಮೇಲೂ ಮತ್ತೆ ಬೇರೆ ಯಾರಿದ್ದಾರೆ ಅಂತ ಇಡೀ ಫುಲ್ಲು ಮನೆಗೆ ನುಗ್ಗಿದ್ದಾರೆ. ಕಿಚನಿಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಯಾರಿದ್ದಾರೆ ಯಾರಿದ್ದಾರೆ ಅಂತ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೂ ಕೇಳುವುದಿಲ್ಲ, ನಮ್ಗೆ ಹೆದರಿಕೆ ಆಗ್ತದೆ ಪೊಲೀಸ್ನವರು ಬರ್ತಾರೆ ಅಂತ. 15 ದಿವಸ ಆಯಿತು, ಆದ್ರೂ ಬೋಳಿಯಾರ್ನಲ್ಲಿ ಮನೆ ಮನೆಗೆ ಪೊಲೀಸ್ನವರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ರಾತ್ರಿ ಅಂತಿಲ್ಲ, ಬೆಳಿಗ್ಗೆ ಇಲ್ಲ ಅಂತಿಲ್ಲ, ಎಲ್ಲ ಮನೆ ಮನೆಗೆ muslim ಯುವಕರನ್ನು ಬಂಧನ ಮಾಡ್ಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಒಂದು ಹೆಣ್ಣು ಪೊಲೀಸ್ ಇಲ್ಲದೆ ಇಷ್ಟು ಅವರು ಹೇಗೆ ನುಗ್ತಾರೆ ಒಂದು ಮನೆಗೆ? ನಾವು ಮತ್ತು ಮಕ್ಕಳಿರುವುದು, ಅವರು ಏಕಾಏಕಿ ಬಂದು ನುಗ್ಗುವುದು, ಬಾಗಿಲು ಬಡಿಯುವುದು, ಇಂಥದ್ದೆಲ್ಲ ಘಟನೆ ಆಗ್ತಾ ಇದೆ. 15 ದಿವಸ ಆಯಿತು, ಬೋಳಿಯಾರಲ್ಲಿ ಇನ್ನೂ ನಿಂತಿಲ್ಲ. ಇಡೀ Boliyar ಊರೇ ಇವತ್ತು ಎದುರು ನಿಂತಿದೆ. ಒಂದು ಮಕ್ಕಳು ಎಲ್ಲಿಗೆ ಹೋಗ್ಲಿಕ್ಕೆ ಕೇಳುವುದಿಲ್ಲ, ಮನೆಯವರಿಗೆ ಕುತ್ಕೊಳ್ಳಿಕ್ಕೆ ಕೇಳುವುದಿಲ್ಲ. ಪೊಲೀಸ್ ಬರ್ತಾರೆ ಪೊಲೀಸ್ ಬರ್ತಾರೆ ಅಂತ. ಯಾಕೆ ಈ ಪೊಲೀಸ್ನವರಿಗೆ ಇಷ್ಟು ಇಂಥ ಒಂದು ಯಾಕೆ ಇವರು ಮಾಡ್ತಾರೆ? ಇವರಿಗೆ ಯಾಕೆ ನಮ್ಮ ಹತ್ರ ಇಷ್ಟು ಕೋಪ? ನಾವು ಅಂಥದ್ದು ಎಂಥದ್ದು ಇವರಿಗೆ ಏನು ಮಾಡಿದ್ದೇವೆ ಅಂತ ನಮಗೆ ಇದು ಮಾಡಬೇಕು ಇವರು. ಇನ್ನಾದರೂ ಇವತ್ತಿಗೆ ನಿನ್ನೆ ರಾತ್ರಿ ಕರ್ಕೊಂಡೋಗಿದ್ದಾರೆ, ಇವತ್ತಿಗೆ ಸ್ಟಾಪ್ ಮಾಡಿ ನಿನ್ನೆ ರಾತ್ರಿಗೆ. ಇನ್ನು ಯಾವ ಮನೆಗೊಂದು ಮನೆಗೆ ನುಗ್ಗಬಾರದು ಅವರು. ಯಾಕೆಂದ್ರೆ ಇವರು ಮಕ್ಕಳು, ವಯಸ್ಸಾದವರು, ಹಾರ್ಟ್ ಪೇಷಂಟ್ ಎಲ್ಲರೂ ಇಲ್ಲಿ ಎದುರು ಕೂತಿದ್ದಾರೆ. ಈಗ
ಬೋಳಿಯಾರಿನ ಪ್ರತಿ ಮನೆಗಳಿಗೆ, muslim ಯುವಕರ ಮನೆಗಳಿಗೆ ಪೊಲೀಸರು ದಾಳಿ ಮಾಡ್ತಾ ಇದ್ದಾರೆ ರಾತ್ರೋರಾತ್ರಿ. ಏನೋ ಉತ್ತರ ಪ್ರದೇಶ, ಬಿಹಾರ ಅಂತಹ ರಾಜ್ಯಗಳಲ್ಲಿ ಆಗುವಂತಹ ರೀತಿಯಲ್ಲಿ ಪೊಲೀಸ್ ದೌರ್ಜನ್ಯ ಇವತ್ತು ಒಬ್ಬ muslim ಶಾಸಕರಿರುವಂತಹ ಕ್ಷೇತ್ರದ ಬೋಳಿಯಾರಿನಲ್ಲಿ ನಡೀತಾ ಇದೆ. ಯಾರು ಕೇಳುವವರು ಹೇಳುವವರಿಲ್ಲ. ಪೊಲೀಸರು ಏನು ಮಾಡಿದ್ದಾರೆ ಅದನ್ನೇ ಇಲ್ಲಿ ಸಮರ್ಥನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಕಳೆದ 9, 10, 11 ಈ 3 ದಿವಸ ಕೆಲವು ಯುವಕರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಯಲ್ಲಿ ತಂದು 2 ರಾತ್ರಿ 2 ಹಗಲು ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಕೂತ್ಕೊಳ್ಳಿಸಿದ್ದಾರೆ. ಇವರು ಯಾವ ತಪ್ಪು ಮಾಡಲಿಲ್ಲ.
ಯಾವ ತಪ್ಪು ಮಾಡಲಿಲ್ಲ. ಇವರು ಹೇಳುವುದೇನು ಅಂತ ಹೇಳಿದ್ರೆ, ಅಲ್ಲಿ ನಾವು ಸಿಸಿ ಕ್ಯಾಮರಾದ ದೃಶ್ಯಗಳನ್ನು ನೋಡಿದ್ದೇವೆ, ಆ ದೃಶ್ಯಗಳಲ್ಲಿ ಇರುವವರನ್ನು ನಾವು ಬಂಧನ ಮಾಡ್ತೇವೆ. ಅದಕ್ಕೆ ಅವರು ಸಿಗದ ಕಾರಣ ಅವರ ಮನೆಯವರನ್ನು, ಅವರ ತಮ್ಮಂದಿರನ್ನು, ಅವರ ದೂರದ ಸಂಬಂಧಿಯನ್ನು ಅಥವಾ ಅವರ ತಾಯಿಯನ್ನು ಕೂಡ, ವೃದ್ಧೆಯಾದಂತಹ ತಾಯಿಯನ್ನು, ರೋಗಿಯಾದಂತಹ ಮನೆಯ ಮಹಿಳೆಯರನ್ನು ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳಿಸಿದ್ದಾರೆ. 2 ದಿವಸ 2 ರಾತ್ರಿ. ಇದು ಯಾವ ಕಾನೂನಿನಲ್ಲಿ ಅವಕಾಶ ಇದೆ? ಏನಿಲ್ಲಿ ಮುಸಲ್ಮಾನರು ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಬೇಕಾಬಿಟ್ಟಿಯಾಗಿ ಬಂಧನ ಮಾಡಲಿಕ್ಕೆ ಇರುವಂತಹ ಒಂದು ಜನಾಂಗ ಅಂತ ಭಾವಿಸಿದ್ದಾರಾ? 2 ದಿವಸ ರಾತ್ರಿ 2 ದಿವಸ ಹಗಲು 8 ಮಂದಿ ಯುವಕರನ್ನು ತಂದು ಠಾಣೆಯಲ್ಲಿ ಕೂತ್ಕೊಳ್ಳಿಸ್ತಾರೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ರಾಜ್ಯ ಆಗ್ತಾ ಇದೆಯಾ? ಅಥವಾ ಇಲ್ಲಿನ ಸರ್ಕಾರ ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರಾ, ಅಥವಾ ಇಲ್ಲಿ ಹಳೆಯ ಬೊಮ್ಮಾಯಿ ಸರ್ಕಾರ ನಡೆಯುತ್ತಾ ಇದೆಯಾ? ಇಲ್ಲಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು ಇಲ್ಲಿ BJP ಸರ್ಕಾರ ಬದಲಾಗಬೇಕು ಅಂತ ಹೇಳಿಕೊಂಡು ಇಲ್ಲಿನ ಮುಸಲ್ಮಾನರು, ಅಲ್ಪಸಂಖ್ಯಾತರು ಸುಮಾರು 80-85% ಮತ ಹಾಕಿ ಇಲ್ಲಿ ಅಧಿಕಾರಕ್ಕೆ ತಂದಂತ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ದಿನಂಪ್ರತಿ ಇಲ್ಲಿ ಮುಸಲ್ಮಾನರ ಮೇಲೆ ಬೇಟೆಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಕೇಳುವಾಗ ಹೇಳುವುದೇನು ಅಂತ ಹೇಳಿದ್ರೆ, ಇಲ್ಲಿ ಸಿಸಿ ಕ್ಯಾಮರಾದಲ್ಲಿ ಅವರ ಫೋಟೋ ಇದೆ, ನಮಗೆ ಅವರನ್ನು ಬಂಧನ ಮಾಡಬೇಕು ಅಂತ. ಈಗಾಗಲೇ 15 ಮಂದಿಯನ್ನು ಬಂಧನ ಮಾಡಿ ಆಯಿತು. ಇನ್ನೂ ಕೂಡ ಪೊಲೀಸರ ದಾಹ ನಿಂತಿಲ್ಲ. muslim ಬೇಟೆ, ಅವರನ್ನು ಬಂಧನ ಮಾಡುವ ಮುಸ್ಲಿಮರ ದ್ವೇಷ ಇನ್ನೂ ಕೂಡ ಈ ಸರ್ಕಾರಕ್ಕೆ ನಿಂತಿಲ್ಲ. ಒಂದೊಂದು ಮನೆಗಳಿಗೆ ರಾತ್ರಿ ಹೋಗುವುದು, ಬಾಗಿಲು ತಟ್ಟುವುದು, ಮಹಿಳೆಯರು ಇಲ್ಲದಂತ ಸಂದರ್ಭದಲ್ಲಿಯೂ ಕೂಡ ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗದೆ ಮಹಿಳೆಯರಿರುವಂತಹ ಮನೆಗಳಿಗೆ ರಾತ್ರಿ ಹೋಗ್ತಾ ಇದ್ದಾರೆ. ಒಬ್ಬರನ್ನು ವಿಚಾರಣೆಗೆ ಮಾಡಲಿಕ್ಕೆ, ಮಹಜರು ಮಾಡಲಿಕ್ಕೆ ಸುಮಾರು 150 ಮಂದಿ ಪೊಲೀಸರು ಒಂದು 4-5 ಗಾಡಿಗಳಲ್ಲಿ, ವ್ಯಾನ್ಗಳಲ್ಲಿ ಆ ಮನೆಗೆ ಹೋಗಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಬೋಳಿಯಾರ್ನಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದೇ ಸಿಸಿ ಕ್ಯಾಮರಾದಲ್ಲಿ ಸಂಘ ಪರಿವಾರದ ಯಾರೆಲ್ಲ ಬಂದು ಅಲ್ಲಿ ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಅಂತ ಆ ಸಿಸಿ ಕ್ಯಾಮರಾದಲ್ಲಿ ಇದೆ. ಯಾಕೆ ಅವರನ್ನು ಬಂಧನ ಮಾಡ್ತಾ ಇಲ್ಲ? ಯಾಕೆ ಪೊಲೀಸ್ ಅಧಿಕಾರಿಗಳು ಸಂಘ ಪರಿವಾರದ ಒಬ್ಬರೊಬ್ಬರನ್ನು ಬಂಧನ ಮಾಡ್ತಾ ಇಲ್ಲ? ಆದ್ರೆ ಇಷ್ಟವರೆಗೆ ಕೂಡ ಅವರು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ, ಅವರನ್ನು ಬಂಧನ ಮಾಡಲಿಲ್ಲ. ಇವತ್ತಿಗೂ ಕೂಡ ಮುಸಲ್ಮಾನರ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಶಾಸಕರು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಬೇಕಾಗಿ ಎಲ್ಲಿಂದಲೂ ಓಡೋಡಿ ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ನಾವು ಒಳ್ಳೆಯವರು, ಅವರು ಕೆಟ್ಟವರು, ನಾವು ಒಳ್ಳೆಯವರ ಪರ ಇದ್ದೇವೆ, ಕೆಟ್ಟವರ ಪರ ಇಲ್ಲ, ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಜನರ ಕಿವಿಗೆ ಹೂ ಇಟ್ಟು ಹೋಗಿದ್ದಾರೆ. ಇವತ್ತಿನವರೆಗೆ ಅವರು ಮತ್ತೆ ಪತ್ತೆ ಇಲ್ಲ.